ಸಂಜೆ ಆರೂಪತಕ್ಕೆ ನಮ್ಮ ಮಾವ ನಿಮ್ಮಿಬ್ಬರು ಜಾತಕ ಬೇಕೇ ಬೇಕು ಅಂತ ಕಡ್ಡಾಯವಾಗಿ ಹೇಳ್ಬಿಟ್ಟಿದ್ದಾರೆ ನಾನಿವತ್ತಿಲ್ಲಿ ನನ್ನ ವಿಷಯ ಮಾತಾಡೋಕ್ಕೆ ಬಂದಿಲ್ಲ ನಿಮ್ಮ ಕೆಲಸ ಆಗಿದೆ ಅಂತ ಹೇಳಕ್ಕೆ ಬಂದೆ ಆ ದೇಶದವರು ಈಗ ದೇವರನ್ನ ನಂಬ್ತಾರೆ ಹೋಗ್ಬಿಡ್ತಾರೆ ನಂಬ್ತಿದ್ರು ಈಗಲೂ ಕೆಲವರು ನಂಬ್ತಾರೆ ಸೂಪರ್ ಬಿಡಿ ಹಾಗಿದ್ರೆ ನನ್ನ ಐಡಿಯಾ ವರ್ಕೌಟ್ ಆಯ್ತು ಇದಕ್ಕೇನು ಕಮ್ಮಿ ಇಲ್ಲ ನಿನ್ನ ಐಡಿಯಾನ ನಮ್ಮ ಅಪ್ಪನ ಐಡಿಯಾನ ಒಟ್ನಲ್ಲಿ ಕೆಲಸ ಆಯ್ತಲ್ಲ ಬಿಡು ಎಜಿ ಶೇಷಾದ್ರಿ ನಿರ್ದೇಶನದ ಕೌಟುಂಬಿಕ ಧಾರಾವಾಹಿ ವಾಸುದೈವ ಕುಟುಂಬ ಸೋಮವಾರದಿಂದ ಶುಕ್ರವಾರದವರೆಗೆ ಸಂಜೆ ಆರು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಉದಯ ಟಿವಿಯಲ್ಲಿ